ಪ್ರೌಢಶಾಲೆ ಗುಂಜಳ್ಳಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ರಾಯಚೂರು, ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ರಾಯಚೂರು ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಶಾಲಾ ಹಂತದಲ್ಲಿ ಈ ಒಂದು ತ್ಯಾಜ್ಯ ವಸ್ತುಗಳಿಂದ ವಿಜ್ಞಾನ ಮಾದರಿ ತಯಾರಿಕೆ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇವತ್ತು ನಮ್ಮ ಶಾಲೆಯಲ್ಲಿ ನಾವು ಮಕ್ಕಳನ್ನು ನೋಡಿದ್ರೆ ಅವು ಬಹಳಷ್ಟು ತ್ಯಾಜ್ಯ ವಸ್ತುವಿನಿಂದ ಆ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅಂಥ ಒಂದು ವಸ್ತು ಪ್ರದರ್ಶನ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ನೋಡೋಣ ಬನ್ನಿ, ಒಂದೊಂದಾಗಿ ಬನ್ನಿ. ಪ್ರೌಢಶಾಲೆ ಗುಂಜಹಳ್ಳಿಯಲ್ಲಿ ಪ್ರಥಮದಾಗಿರ್ತಕ್ಕಂಥ ಈ ವಿಜ್ಞಾನ ಮಾದರಿ ತಯಾರಿಕೆಯಲ್ಲಿ ಈ ಅಪ್ಪು ಡ್ಯಾಮನ್ನು ಕಟ್ಟಿದ್ದಾನೆ. ಅಪ್ಪು ಡ್ಯಾಮ್ ಎಲ್ಲಿಂದ ಎಲ್ಲಿಗೆ ಅಂತಂತಂದರೆ ಇದು ಬೆಳಗಾವದಲ್ಲಿ ಡ್ಯಾಮನ್ನು ಕಟ್ಟಲಾಗುತ್ತೆ. ಇದು ಒಂದು ನಮ್ಮ ಮಗುವಿನ ಕಾನ್ಸೆಪ್ಟ್. ಇದು ಬಹಳ ವರ್ಷದ ಆಸೆ, 8ನೇ ಕ್ಲಾಸ್ನಿಂದ ಡ್ಯಾಮ್ ಕಟ್ಬೇಕಂತೇಳಿ ಭಾಳಷ್ಟು ಆಸೆ ಇಟ್ಕೊಂಡಿದ್ದಾನೆ. ಆದರೆ ಬೆಳಗಾವಿಯಲ್ಲಿ ಡ್ಯಾಮ್ ಕಟ್ಟಿ ಅದನ್ನು ಬಿಜಾಪುರ, ಬಾಗಲಕೋಟೆ, ರಾಯಚೂರು ಮತ್ತು ಗುಲ್ಬರ್ಗಕ್ಕೆ ನೀರು ಕೊಡಬೇಕು, ಇಷ್ಟೇ ವಿಸ್ತೀರ್ಣದಲ್ಲಿ ಈ ಡ್ಯಾಮನ್ನು ಕಟ್ಟಬೇಕಂತೇಳಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾನೆ. ಈ ಡ್ಯಾಮ್ ನೋಡಿ, ಇದು ಕಚ್ಚಾ ವಸ್ತುವಿನಿಂದ ಪಕ್ಕ ವಸ್ತುವಾಗಿದೆ, ತ್ಯಾಜ್ಯ ವಸ್ತುವಿನಿಂದ ಒಂದು ವಿಜ್ಞಾನ ಮಾದರಿ ತಯಾರಿಕೆಯಾಗಿದೆ. ಈ ನೋಡಿ, ಈ ಮಗು ಹೇಳ್ತಾನೆ, ಹೇಳಿ ಇದ್ರ
ಈ ಡ್ಯಾಮ್ ಒಟ್ಟು 288 ವಿಸ್ತೀರ್ಣದಲ್ಲಿದೆ. ಈ ಡ್ಯಾಮ್ನಲ್ಲಿ ಒಟ್ಟು 45 TMC ನೀರು ಹಿಡಿಯುತ್ತದೆ. ಈ ಡ್ಯಾಮ್ನಲ್ಲಿ ಒಟ್ಟು 5 ಗೇಟ್ಗಳಿವೆ. ಒಂದೊಂದು ಗೇಟ್ ದಿನ ಪೂರ್ತಿ ಹರಿಸಿದರೆ 1 TMC 2 TMC ನೀರು ಹೊರಗೆ ಹೋಗುತ್ತದೆ. ಅದೇ ಇದೇ ಒಂದು TMC ನೀರಿಂದ ಅತಿ ಹೆಚ್ಚು ನೀರು ಕುಡಿಯುವ ಬೆಳೆಗಳಿಗೆ 230 ಎಕರೆಯನ್ನು ಬೆಳೆಯಬಹುದು. ಅತಿ ಕಡಿಮೆ ನೀರನ್ನು ಕುಡಿಯುವ ಗೋಧಿ, ಜೋಳ ಅವಕ್ಕೆ 300 ಎಕರೆ ಸನೇಕ ಬೆಳೆಯಬಹುದು. ಈ ಡ್ಯಾಮು ಎಲ್ಲರೂ ಆಯ್ಕೆ ಮಾಡಿ ಅಂತ ವಿನಂತಿಸ್ತಾರೆ.
ಪ್ರಶ್ನೆಗೆ ಏನು, ಈಗ ಡ್ಯಾಮ್ ಕಟ್ತಾ ಇದ್ದೀರಲ್ಲ ನೀವು, ಉದ್ದೇಶ ಇದೆ, ಇದನ್ನು ಮಾಡಿದ್ದೀರಿ ನೀವು, ಕಚ್ಚಾ ವಸ್ತುವಿನಿಂದ ಒಂದು ಒಳ್ಳೆ ವಸ್ತುವಾಗಿ ಮಾಡಿದ್ದೀರಿ. ಈ ಡ್ಯಾಮಿಂದ ಯಾವ್ಯಾವ ಜಿಲ್ಲೆಗೆ ಉಪಯೋಗ ಅಂತ ಹೇಳ್ತೀರಾ?
ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ರಾಯಚೂರು, ಗುಲ್ಬರ್ಗ.
ಅವರು ಯಾವ್ಯಾವ ಬೆಳೆ ಬೆಳಿಬೋದು ಅಲ್ಲಿ?
ಜೋಳ, ಅಕ್ಕಿ, ಜೋಳ, ನೆಲ್ಲು, ಗೋಧಿ ಇನ್ನಿತರ ಬೆಳೆಗಳನ್ನು ಬೆಳಿಬೋದು.
ನೆಲ್ಲಂದರೆ ಭತ್ತನ?
ಹ್ಞೂ, ಹೌದು.
ಹೌದಾ? ಎಷ್ಟು ಎಕರೆ ಪ್ರದೇಶದಲ್ಲಿ ಬೆಳಿಬೋದು ಇದನ್ನು?
ಈ ಒಂದು TMC ನೀರಿಗೆ 280 ಸೆನೆಕ್ ಬೆಳಿಬೋದು.
700?
80 ಸೆನೆಕ್.
ಹೌದಾ? Good good good. ತೂಗು ಉಯ್ಯಾಲೆ ತಯಾರಿಕೆಯನ್ನು ಮಾಡಿದ್ದಾನೆ ನಮ್ಮ ವಿದ್ಯಾರ್ಥಿ. ಯಾವ ರೀತಿ ಮಾಡಿದ್ದಾನೆ ಅಂತಂದರೆ, ಇದು ನೋಡ್ಬೋದು ನೀವು, ಇದು ಪ್ಲಾಸ್ಟಿಕ್ ಕಪ್ಗಳನ್ನು ತೆಗೆದುಕೊಂಡಿದ್ದಾನೆ, ರಟ್ಟನ್ನು ತೆಗೆದುಕೊಂಡಿದ್ದಾನೆ, ಅಲ್ಲಲ್ಲಿ ಕಟ್ಟಿಗೆ ತುಂಡುಗಳನ್ನು ಬಳಸಿದ್ದಾನೆ.
ಹಲೋ.
ಇದರಿಂದ ಏನು ಉಪಯೋಗ ಅನ್ನೋದನ್ನು ಹೇಳ್ತಾನೆ ನಮ್ಮ ವಿದ್ಯಾರ್ಥಿ. ಏನಪ್ಪ?
ಇದರಿಂದ ರೀ ಮನರಂಜನೆ, ಆಟ ಚಟುವಟಿಕೆಗೆ ಭಾಗವಹಿಸೋದು ನಡೀತದೆ ಸರ್.
ಹ್ಞೂ
ಮತ್ತು ರೀ ಚಿಕ್ಕ ಮಕ್ಕಳು ಆಟ ಆಡ್ಬೋದು ಸರ್.
ಹ್ಞೂ
ಮತ್ತು ರೀ
ಹ್ಞೂ ಮತ್ತೇನು ಮಾಡ್ಬೋದು ಇದರಿಂದ? ಚಿಕ್ಕ ಮಕ್ಕಳೇ ನಡೀತೆ ತೂಗು ಉಯ್ಯಾಲೆ ಮಾಡ್ಬೋದಾ?
ನಡೀತದೆ. ಹಾಂ.
ಹಾಂ, ಇದು ಎಷ್ಟು ದಿನ ತೊಗೊಂಡಿದ್ದು ಮಾಡ್ಬೇಕಂದ್ರೆ?
ಒಂದು ದಿನ.
ಒಂದೇ ದಿನದಲ್ಲಿ ಮಾಡಿದೆಯಾ? Good good good, super. ವಸ್ತು ಪ್ರದರ್ಶನ ನಡೀತಾ ಇದೆ ಇಲ್ಲಿ. ಈ ಮಗು ಪುಟ್ಟ ಮಗು, 8ನೇ ತರಗತಿಯ ಮಗು. ಏನು ಮಾಡಿದ್ಯಪ್ಪ?
ಬ್ರೇಕ್ ಡ್ಯಾನ್ಸ್ ಮಾಡಿದ್ಯಾ? ನೀ ಮಾಡ್ತೀಯಾ?
ಆ ಜಾತ್ರೆಯಲ್ಲಿ ಬರ್ತಲ್ಲ ಆ ಥರ ಕಾನ್ಸೆಪ್ಟಾ?
ರಟ್ಟಿನಿಂದ ತೋರಿಸ್ತೀಯಾ? ರಟ್ಟಿನಿಂದ ತೋರಿಸ್ತೀಯಾ? ಹಾಂ, ತೋರಿಸಿ. ಯಾವ ರೀತಿ ಇದೆ ತೋರಿಸು.
ಇದು ತಿರುಗ್ತದ? ಇದು ತಿರುಗ್ತದ?
ತೋರ್ಸು ತೋರ್ಸು.
ಸ್ಟಾರ್ಟ್ ಮಾಡಿ ನೋಡೋಣ.
ಕೈ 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 ಕೆಳಗಡೆ.
ಹಾಂ, ಹಲೋ, ಏ Claps claps.
Good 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 good. ಇದು ಸೂಕ್ಷ್ಮದರ್ಶಕ ತ್ಯಾಜ್ಯ ವಸ್ತುಗಳಿಂದ ತಯಾರಾಗಿರ್ತಕ್ಕಂಥದ್ದು. ಈ ಮಗು ಈ ರೀತಿ ಮಾಡಿದ್ದಾನೆ. ಈ ರೀತಿ ಮಾಡಿ ಸೂಕ್ಷ್ಮದರ್ಶಕದಲ್ಲಿ ಏನೇನು ಹಾಕಿ ನೋಡ್ಬೋದು ಅಂತೇಳಿ ಇಲ್ಲಿ ನೋಡ್ಬೋದು ನಾವು. ಕಾಣ್ತಾ ಇದ್ದಾವೆ ಒಳಗಡೆ. ಸೂಕ್ಷ್ಮದರ್ಶಕ ತಾನೇ ಕಚ್ಚ ವಸ್ತುವಿನಿಂದ ಪಕ್ಕ ವಸ್ತುವನ್ನಾಗಿ ಮಾಡಿದ್ದಾನೆ. ಇದರಿಂದ ಏನು ಮಾಡ್ಬೋದು ನಾವು?
ಯಾವ ರೀತಿಯಾಗಿ ತಯಾರು ಮಾಡಿದ್ವಿ?
ಯಾವ ರೀತಿ ತಯಾರು ಮಾಡಿದ್ಯಪ್ಪ? ಎಷ್ಟು ದಿನ ತಗೊಂಡು?
ಒಂದೇ ದಿನ ಸರ್.
ಒಂದೇ ದಿನ. ಇದು ಸಂಪೂರ್ಣ ರಟ್ಟಿನಿಂದ ತಯಾರಾಗಿದ್ದ?
ಹ್ಞೂ ಸರ್, ಎಲೆಕ್ಟ್ರಾನಿಕ್ ವೈರ್ಗಳು ರೀ, ಬ್ಯಾಟ್ರಿಗಳು ರೀ, ಲೈಟ್ಗಳು ರೀ ತಯಾರು ಮಾಡಿ.
ಹಾಂ ಹಾಂ ಲೈಟು ಮತ್ತು Battery, wire.
ಬ್ಯಾಟ್ರಿ.
ಇದನ್ನ ಯೂಸ್ ಮಾಡೋದು ಹಿಂಗೆ ಯಾವ ಥರ ಯೂಸ್ ಮಾಡ್ಬೇಕು?
ಇದು ಸೂಕ್ಷ್ಮ.
ಈಗ ಕಾಣಿಸ್ತದ ಇದು ಈರುಳ್ಳಿ ಏನು ಇಟ್ಟಿಲ್ಲ ಇಲ್ಲಿ ಕಾಣಿಸ್ತದ ಅದ್ರಲ್ಲಿ? ಲೈಟ್ ಹಚ್ಚಿ ನೋಡೋಣ.
ಈ ರೀತಿ ಇದೆನಾ?
Nice nice nice, good good.
Okay okay, thank you thank you. ಇದು ತ್ಯಾಜ್ಯ ವಸ್ತುವಿನಿಂದ ಹೂವಿನ ಕುಂಡ ತಯಾರು ಮಾಡಿದ್ದಾರೆ ನೋಡಿ ಯಾವ ರೀತಿ ಇದೆ. ಇದು ಪುಟ್ಟ ಮಗು, ಪುಟ್ಟ ಮಗುವಿನಿಂದ ಈ ತ್ಯಾಜ್ಯ ವಸ್ತು ತಯಾರಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ ನಾವು.
ಸುನಾಬಿ.
ಈ ರೀತಿಯಾಗಿದೆ. ಎಲ್ಲ ಸಹ ಶಿಕ್ಷಕರು ಸಮೇತಿಗೆ ನಮ್ಮ ಮುಖ್ಯೋಪಾಧ್ಯಾಯರು ಸಹ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ.
ಇದೇನು ಪ್ಲಾಸ್ಟಿಕ್ ನಮ್ಮದು? ಪ್ಲಾಸ್ಟಿಕ್ ಇದನ್ನೇ ಕಟ್ ಮಾಡಿದೆ ನೀಟಾಗಿ ಹೂವು ಕಟ್ಟ ಕಟ್ತದ, ರಿಯಲ್ ಹೂವು
ಇನ್ನೊಂದಿದೆ,
ನಮ್ಮದು.
ತ್ಯಾಜ್ಯ ವಸ್ತುವಿನಿಂದ ಜ್ವಾಲಾಮುಖಿ ಅಂತಕ್ಕಂಥದ್ದನ್ನು ಮಾಡಿದ್ದಾರೆ.
ಜ್ವಾಲಾಮುಖಿ ಬರ್ತದ? ಹಾಂ, ಯಾವ ಥರ ಬಳಸ್ತಿದ್ನ? ಬಳಸಿ ನೋಡೋಣ, ಯಾವ ಥರ ಬರ್ತದ ನೋಡೋಣ, ತೋರಿಸು. ಹಾಂ
ಜೋರಾಗಿ ಹೇಳು.
ಹಾಂ,
ಮತ್ತೆ ಇದ್ರ ಹವೆ ಬರ್ತೈತೆ, ತ್ಯಾಜ್ಯ ವಸ್ತುಗಳಿಂದ ತಯಾರಿಸಿ.
ಹವೆ ಬರ್ತದ? ಬರ್ತದ? ಹಚ್ಚು ನೋಡೋಣ.
ಸ್ವಲ್ಪ ಹೇಳಿ ಎಕ್ಸ್ಪ್ಲೇನ್ ಹೆಂಗ ಗ್ರಹಣಗಳು ಹೆಂಗ ಅಥವಾ.
ಸೌರಮಂಡಲದ ಒಂದು ಗ್ರಹ ಭೂಮಿಯನ್ನು ತಯಾರು ಮಾಡಿದ್ದಾರೆ ಯಾವ ರೀತಿ ಅಂತೇಳಿ ಇದು ಈ ರೀತಿ ಇದೆ. ತೋರ್ಸಮ್ಮ, ಇದ್ರ ಉಪಯೋಗ ಹೆಂಗೆ?
ಸರ್, ಇದು ಸೂರ್ಯ ರೀ, ಇದು ಭೂಮಿ, ಇದು ಚಂದ್ರ ರೀ.
ಹಾಂ ಹಾಂ ಹ್ಞೂ
ಇದು ಸೌರಮಂಡಲ ಎಂದರೆ ಸೂರ್ಯನ ಸುತ್ತುವ 8 ಗ್ರಹಗಳನ್ನು ಸೌರಮಂಡಲ ಎಂದು ಕರೆಯುತ್ತೇವೆ.
ಹ್ಞೂ
ಸೂರ್ಯನ ಮುಂದೆ ಚಂದ್ರ ಬಂದು ಚಂದ್ರನ ಮುಂದೆ ಭೂಮಿ ಬಂದರೆ ಸೂರ್ಯಗ್ರಹಣ ಎಂದು ಕರೆಯುತ್ತೇವೆ.
ಹ್ಞೂ
ಸೂರ್ಯನ ಮುಂದೆ ಭೂಮಿ ಬಂದು ಭೂಮಿಯ ಮುಂದೆ ಚಂದ್ರ ಬಂದರೆ ಅದನ್ನು ಚಂದ್ರಗ್ರಹ ಎಂದು ಕರೆಯುತ್ತೇವೆ.
ಚಂದ್ರಗ್ರಹಣ, ಎಸ್.
ಭೂಮಿಯ ಸೂರ್ಯನನ್ನು ಸುತ್ತುವುದನ್ನು ವಾರ್ಷಿಕ ಚಲನೆ ಎಂದು ಕರೆಯುತ್ತೇವೆ.
ಹೆಸರು ಹೇಳು.
ಹಾಂ.
ಡಸ್ಟ್ಬಿನ್, ಕಸದ ತೊಟ್ಟಿ, ಕಸದ ತೊಟ್ಟಿ ಅಂತ ಕರಿತೀವಿ. ಪಾಪ ಇದನ್ನ ಆ ಒಂದು ಕಸದಿಂದ ರಸವನ್ನು ಮಾಡಿದ್ದಾರೆ ಇಲ್ಲಿ.
ಓಪನ್ ಮಾಡಿ.
ಓಪನ್ ಮಾಡಮ್ಮ ಯಾವ ರೀತಿ
ಓ,
ಇದು ಮನೆಯಲ್ಲಿ ಉಪಯೋಗ ಆಗುತ್ತಾ? ಉಪಯೋಗ ಆಗುತ್ತಾ? Thank you. ಈ ಶುದ್ಧ ನೀರು ಅಂದರೆ ಹೆಂಗೆ ಬರುತ್ತೆ ಅದನ್ನು ತೋರಿಸ್ತೀನಮ್ಮ, ಯಾವ ರೀತಿ?
ನನ್ನ ಹೆಸರು ಭಾವನಾ. ನಾನು ಸರಕಾರಿ ಪ್ರೌಢಶಾಲೆ ಗುಂಜಹಳ್ಳಿಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಶುದ್ಧ ನೀರಿನ ಘಟಕ ಒಂದು ಟಾಪಿಕ್ಕನ್ನು ತಯಾರಿಸಿದ್ದೇನೆ. ಇದನ್ನು ತಯಾರಿಸಲು ರಟ್ಟು, ವೇಸ್ಟ್ ಕಪ್, ವೇಸ್ಟ್ ಪೈಪ್ ಬೇಕಾಗುತ್ತದೆ. ಇವು ಜಾಸ್ತಿ ಕೊಳಕಾಗಿರೋ ನೀರಿದಾವೆ. ಇದು ಸ್ವಚ್ಛವಾಗಿ ನೋಡುತ್ತದೆ.
ಸ್ವಚ್ಛವಾಗಿ ಮಾಡ್ತದಮ್ಮ ಅದು. ಹಾಂ ಹೋ ಹೋ ಹೋ, ಕಡಿಯಲ್ಲಿ ಬರ್ತದ.
ಮೊದಲನೇದಾಗಿ ಇದರಲ್ಲಿ ಹಾಕ್ಬೇಕು.
ಹ್ಞೂ, ನೆಕ್ಸ್ಟ್ ಈ ಕಡೆ ಬರ್ತದ. ನೆಕ್ಸ್ಟ್ ವಾ, ಶುದ್ಧ ಆಗ್ತದ ನೋಡ್ರಿ.
ಬರ್ತಾ ಇದೆ, ಬರ್ತಾ ಇದೆ, ನೀರು ಬರ್ತಾ ಇದೆ.
ಮೊದ್ಲು ಹಾಕಿರ್ಬೇಕು ಒಂದ್ಸಲ.
ಹ್ಞೂ, ಶುದ್ಧ ನೀರು ಬರ್ತದೆ.
ಶುದ್ಧ ಆಗುವುದನ್ನು ಕಾಣ್ಬೋದು. ನೀರು ಬರುತ್ತೆ.
ಶುದ್ಧವಾಗಿ.
ಕಸದಿಂದ ರಸವನ್ನ ತಯಾರು ಮಾಡಿದೆ ಪುಟ್ಟಿ. ಇದು ವೆರಿ ಇಂಪಾರ್ಟೆಂಟ್. ಚಂದ್ರಯಾನ 3 ಅಂತೇಳಿ, ಇದು 4 ಆಗಬೇಕಾಗಿತ್ತು. 4ನೇ ನಾಲ್ಕನೇ ಚಂದ್ರಯಾನ ಅಂತೇಳಿ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಇದು 3 ಮುಗಿಸಿದ್ದಾರೆ, ಈ 4ನೇ ಚಂದ್ರಯಾನ ನಡೀತಾ ಇದೆ. ಯಾವ ರೀತಿ ಚಂದ್ರನ ಮೇಲೆ ರಾಕೆಟನ್ನು ಬಿಡ್ತಾ ಇದ್ದೀರಮ್ಮ?
ನಾನು ಚಂದ್ರಯಾನ 3 ಮಾದರಿ ಮಾಡಿದ್ದೇನೆ.
ಯಾವ ರೀತಿ ವರ್ಕ್ ಮಾಡುತ್ತೆ ತೋರಿಸ್ತೇನಮ್ಮ?
ಇದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು ರಟ್ಟು, ಸಿಜರಿನ್, ಸಿರಂಜನ್,
ಸಿರಿಂಜ್, ವೇಸ್ಟ್ ಸಿರಿಂಜ್. ಹಾಂ,
ಹಾಳೆಗಳು. ಇದನ್ನ ಮಾಡಿ.
ಯಾವ ರೀತಿ ಮ್ಯಾಕ್ ಹೋಗುತ್ತಾ ಇದು?
ಇದು ಮ್ಯಾಕ್ ಹೋಗ್ತದಮ್ಮ? ಹೋಗ್ತದ? ತೋರ್ಸ್ ನೋಡೋಣ ಹೆಂಗೆ. ವಾವ್, ಓ ಓ
ಮ್ಯಾಕ್ ಹೋಗುತ್ತಾ, ಮ್ಯಾಕ್ ಹೋಗುತ್ತಾ, ಮ್ಯಾಕ್ ಮೇಲೆ ಹೊಂಡಿತು.
ಹಾಂ,
ಇನ್ನೊಂದು ತೂಗುಯ್ಯಾಲೆ ಇದೆ, ಜಾತ್ರೆಯಲ್ಲಿ ಹಾಕಿರ್ತಕ್ಕಂಥ ಜಾಯಿಂಟ್ ವೀಲ್, ಅದನ್ನ ಈ ಒಂದು ರಟ್ಟಿನಿಂದ ತಯಾರು ಮಾಡಿರ್ತಕ್ಕಂಥದ್ದು. ಯಾವ ರೀತಿ ಮಾಡಿದೆ ಅಮ್ಮ ಇದನ್ನ? ಎಷ್ಟು ದಿನ ತಗೊಂಡೆ? ಒಂದೇ ದಿನನ? ಇದನ್ನ
ಇದು ತಿರುಗುತ್ತದ?
ತಯಾರು ಮಾಡೀನಿ ಸರ್. ಇದು ಒಂದಿನ ಟೈಮ್ ತೊಗೊಂಡಿದ್ದು. ಇದಕ್ಕೆ ಗಮ್ಮು ಬೇಕರಿ, ಕಟ್ಟಿಗೆ, ಸಣ್ಣ ಕಟ್ಟಿಗೆ.
ಹೌದಾ?
ನಿನ್ನ ಹೆಸರೇನಮ್ಮ?
ಶಿವಗಂಗಾ.
ಎಷ್ಟನೇ ತರಗತಿ ಓದ್ತಾ ಇದ್ದೀ?
8ನೇ ತರಗತಿ.
ಜೋರಾಗಿ ಹೇಳು sir.
Good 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 good. ತ್ಯಾಜ್ಯ ವಸ್ತುವಿನಿಂದ ಒಂದು ಮರವನ್ನ ತಯಾರು ಮಾಡಿದೆ ಹುಡುಗಿ.
ಹೆಸರು ಹೇಳು.
ನನ್ನ ಹೆಸರು ಮಂಜುಳಾ, 8ನೇ GHS Gunjahalli 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತ್ಯಾಜ್ಯ ವಸ್ತುಗಳಿಂದ ಬಾಟಲಿ ಮತ್ತು ಕತ್ತರಿಯನ್ನು ಬಳಸಿಕೊಂಡು ಒಂದು ತೆಂಗಿನ ಮರವನ್ನು ತಯಾರಿಸಿದೆ.
ಇದೊಂದು ಜ್ವಾಲಾಮುಖಿ. ಮತ್ತೊಂದು ಈ ಜ್ವಾಲಾಮುಖಿ ಯಾವ ರೀತಿ ತಯಾರಾಗುತ್ತೆ ಅಂತೇಳಿ ಈ ಪುಟ್ಟಿ ತಯಾರು ಮಾಡಿದೆ. ಹೇಳಮ್ಮ, ಹೆಸರ?
ನನ್ನ ಹೆಸರು ಅನುಶ್ರೀ. ನಾನು GHS Gunjahalli ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಜ್ವಾಲಾಮುಖಿಯನ್ನು ತಯಾರಿಸಿದ್ದೇನೆ ತ್ಯಾಜ್ಯ ವಸ್ತುವಿನಿಂದ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ರಟ್ಟು, ಹಾಳೆಗಳು ಮತ್ತು ಬಾಟಲಿಯಿಂದ ತಯಾರಿಸಿದ್ದೇನೆ.
ಹಾಕಮ್ಮ, ಆಗ್ತದ? ಜ್ವಾಲಾಮುಖಿ ಬರ್ತದ? ನಿಧಾನ ಹಾಕ್, ನಿಧಾನ ನಿಧಾನ ನಿಧಾನ. ಓ.
ನೋಡಿ, ಜ್ವಾಲಾಮುಖಿ ಯಾವ ರೀತಿ ಉಕ್ತಾ ಇದೆ. ಜ್ವಾಲಾಮುಖಿ ಈ ರೀತಿಯಾಗಿ ಉಕ್ತಕ್ಕಂಥದ್ದನ್ನು ನೋಡ್ಬೋದು. Thank you Putti, thank you, thank you.
ಜ್ವಾಲಾಮುಖಿ ಅಂದ್ರೆ ಏನಮ್ಮ?
ನಲ್ಲಿ ಬಿರುಕು ಮತ್ತು ರಂಧ್ರಗಳನ್ನು ಮತ್ತು ದ್ವಾರಗಳನ್ನು ಭೂಮಿಯ ಒಳಭಾಗದಿಂದ ಶಿಲಾಪಾಕವು ಹೊರಬೀಳುವುದನ್ನು ಜ್ವಾಲಾಮುಖಿ ಎನ್ನುತ್ತೇವೆ.
ಇದು ಏರ್ ರಾಕೆಟ್ ಯೂಸ್ ಮಾಡೋದ್ರಿಂದ ಹುಡ್ರು ಆಟ ಆಡ್ಬೋದು. ಇದ್ರ ಸಾಮಾನುಗಳು waste papers, waste bottle, waste tube, two ball. ಇದು ರಿಯಲ್ ರಾಕೆಟ್ ಯೂಸ್ ಮಾಡೋದ್ರಿಂದ ಭಾಳ ರಿಯಲ್ ರಾಕೆಟ್ ಉಡಾವಣೆ ಮಾಡೋದ್ರಾಗ ರಿಯಲ್ ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ಭಾಳ ಹಾನಿ ಉಂಟಾಗುತ್ತೆ. ಅದೇ ಏರ್ ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ಆಗಲ್ಲ. ಇದು ರಿಯಲ್ ರಾಕೆಟ್ ಏನೇನ ಭಾಳ ಸ್ಫೋಟ್ ಹೊಗೆಯನ್ನು ಬಿಡುತ್ತೆ ರೀ. ಮತ್ತು ವಾತಾವರಣದಲ್ಲಿ ಫುಲ್ಲು ಹಾನಿ ಉಂಟು ಮಾಡುತ್ತೆ ರೀ. ಹಲವಾರು ರೋಗಗಳು ಉಂಟು ಮಾಡುತ್ತೆ ರೀ. ಇದು ಅದ್ರ ಬದಲು ಏರ್ ರಾಕೆಟ್ ಯೂಸ್ ಮಾಡಿದರೆ ಏನು ಅಷ್ಟು ಹೊಗೆ ಉಂಟು ಮಾಡಲ್ಲ ರೀ. ಆಮೇಲೆ ಇದು ಏರ್ ರಾಕೆಟಿಂದ ರೀ ಭಾಳಷ್ಟು 500 ಮೀಟ್ರಷ್ಟು ಫುಲ್ ಹೀಟ್ ಇರುತ್ತೆ ರೀ. ಹೀಟ್ ಇರೋದ್ರಿಂದ ರೀ ಭಾಳಷ್ಟು ಹಾನಿ, ಫುಲ್ಲು ಅಪಾಯಕಾರಿ ಕೀಟಾಣುಗಳು ಎಲ್ಲ ಉಂಟಾಗ್ತವೆ ರೀ ಹೊಗೆಯಿಂದ ರೀ.
ಅದು ಮ್ಯಾಕ್ ಹೋಗುತ್ತೆ, ಅದು ಹೋಗುತ್ತೆ.
ಸೂಪರ್.
ನಮ್ಮ ಪ್ರಾಥಮಿಕ ಶಾಲೆಯ ಮಕ್ಕಳು ಸಹ ಆಗಮಿಸ್ತಾ ಇದ್ದಾರೆ. ನೋಡಿ.
ಏ ಎಕ್ಸ್ಚೇಂಜ್ ಮಾಡ್ರಿ ಅಷ್ಟೇ, ಯಾರು ಉಳ್ದಾರ ಬೇಡ, ಏನು ಕೊಡಾರ ಅಷ್ಟ ಸರ್.